ಈ ಯೋಗಕ್ಕೆ ಈ ಕಾನ್ಸೆಪ್ಟ್ಸ್ ಇವಾಗ ಏನ್ ಹೇಳ್ಕೊಟ್ಟ ಮೂರ್ನಾಲ್ಕು ಚಾರ್ಟ್ಸ್ ಮುಖಾಂತರ, ಇದಕ್ಕೆ ಮೆಡಿಟೇಷನ್ ಅಂತ, ಮೆಡಿಟೇಷನ್ ಚಾರ್ಟ್ಸ್, ಮೆಡಿಟೇಷನ್ ಟಾಪಿಕ್ಸ್ ಅಂತ. ಈ ನಾಲ್ಕು ಸಬ್ಜೆಕ್ಟ್ ಅರ್ಥ ಆಗ್ಬೇಕು ಅಂದ್ರೆ ಮೆಡಿಟೇಷನ್ ಮಾಡೋದು ತುಂಬಾ ಈಸಿ ಆಗುತ್ತೆ. ಇವಾಗ ಮೆಡಿಟೇಟ್ ಮಾಡೋದು ಯಾರು? ದೇಹ ಮಾಡುತ್ತಾ, ಆತ್ಮ ಮಾಡುತ್ತಾ? ಆತ್ಮ ಮೆಡಿಟೇಟ್ ಮಾಡುತ್ತೆ. ಯೋಗ ಮಾಡೋದು ಯಾರು? ಶರೀರ ಮಾಡುತ್ತಾ, ಆತ್ಮ ಮಾಡುತ್ತಾ? ಆತ್ಮ ಮಾಡುತ್ತೆ. ಇವಾಗ ಯೋಗಾಸನ ಕೂಡ ಶರೀರದಲ್ಲಿ ಆತ್ಮನೇ ಮಾಡೋದು. ಯೋಗಾಸನ ಶರೀರಕ್ಕೆ ಮಾಡ್ತೀವಿ, ಯೋಗಾಸನ ಶರೀರ ಹೆಲ್ದಿ ಮಾಡ್ಕೊಳಕ್ ಮಾಡ್ತೀವಿ. ಒಳಗಡೆ ಮೆಡಿಟೇಟ್ ಮಾಡೋದು ಯಾರೋ? ಸೋಲ್. ಡೆಡ್ ಬಾಡಿ ಯೋಗ ಮಾಡುತ್ತಾ? ಸತ್ತೋಗಿರೋ ಹೆಣ ಯೋಗ ಮಾಡೋದ್ರೆ, ಯೋಗಾಸನ ಮಾಡೋದ್ರೆ ಮಾಡುತ್ತಾ? ಮಾಡೋದು. ಸೊ ಮಾಡೋದು ಯಾರೋ? ಸೋಲ್. ಅರ್ಥ ಆಯ್ತಾ? ಸೋಲನ್ನ ಏನ್ ಮಾಡ್ಬೇಕು? ಶಾಂತವಾಗಿ ಇಟ್ಕೊಂಡು ಸುಪ್ರೀಂ ಸೋಲ್ ಜೊತೆಲಿ ಕನೆಕ್ಟ್ ಮಾಡ್ಬೇಕು. ಕನೆಕ್ಟ್ ಮಾಡೋದು ಮೆಡಿಟೇಷನ್. ಅರ್ಥ ಆಯ್ತಾ? ಇಲ್ಲಿ ಒಂದು ಸ್ವಿಚ್ ಇದೆ, ಮೇಲೆ ಲೈಟ್ ಇದೆ, ಫ್ಯಾನ್ ಇದೆ, ಕರೆಂಟ್ ಇದೆ. ಸ್ವಿಚ್ ಆನ್ ಮಾಡಿದ್ರೆ ಏನಾಗುತ್ತೆ? ಫ್ಯಾನ್ ತಿರುಗುತ್ತೆ, ಲೈಟ್ ಆನ್ ಆಗುತ್ತೆ, ಎಲ್ಲ ಕೆಲಸ ಆನ್ ಆಗುತ್ತೆ, ಕೆಲಸ ಸ್ಟಾರ್ಟ್ ಆಗುತ್ತೆ. ಹಂಗೆ ನಿಮ್ಮ ಸ್ಮೃತಿ ಇದೆಯಲ್ಲ, ಅದೇನೆ ಸ್ವಿಚ್ ಅಂತ ಹೇಳೋದು. ಸ್ಮೃತಿ ಮಾಡ್ಕೊಳ್ಳೋದೇ ಸ್ವಿಚ್. ನೀವು ಜ್ಞಾಪಿಸ್ಕೊಳ್ಳಿ, ನಾನು ಆತ್ಮ, ನಾನು ಶಾಂತಿಧಾಮದಿಂದ ಬಂದಿದ್ದೇನೆ, ನಾನು ಶಾಂತಿಧಾಮಕ್ಕೆ ಹೋಗ್ತೇನೆ, ನಾನು ಪರಮಾತ್ಮನ ಜೊತೆಯಲ್ಲಿ ಮೆಡಿಟೇಟ್ ಮಾಡ್ತೇನೆ. ಈ ತರ ಥಾಟ್ಸ್ ಅನ್ನ ನಿಮ್ಗೆ ಕೊಡ್ತೀವಿ ಲಾಸ್ಟ್ ಅಲ್ಲಿ. ಸೈಲೆನ್ಸ್ ಅಲ್ಲಿ ನಾವು ನೀವೆಲ್ಲ ಕೂತ್ಕೊಂಡು ಮೆಡಿಟೇಟ್ ಮಾಡ್ತೀವಿ. ಇದರಿಂದ ಬೆನಿಫಿಟ್ಸ್ ಏನು ಅನ್ನೋದನ್ನ ಈ ಚಾರ್ಟ್ ಮುಖಾಂತರ ನೀವು ತಿಳ್ಕೊಂತೀರ. ಹೇಳ್ತೀನಿ, ಒನ್ ಬೈ ಒನ್ ಹೇಳ್ತೀನಿ, ಎಲ್ರು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಮತ್ತೆ ನೀವು ಏನ್ ಮಾಡ್ಬೇಕು, ಇವೆಲ್ಲನೂ ಕೂಡ ಫಾಲೋ ಮಾಡ್ಬೇಕು. ಪವರ್ ಟು ಪ್ಯಾಕ್ ಅಪ್ ಹೇಳಿ ಎಲ್ಲರೂ. ಈ ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ, ಬ್ಯಾಗು ಬ್ಯಾಗೇಜ್. ನೀವು ಬ್ಯಾಗು ಬ್ಯಾಗೇಜ್ ಇಟ್ಕೊಂಡು ರೆಡಿಯಾಗಿ ಕಾಯ್ತಾ ಇದ್ದೀರಾ, ಯಾವಾಗ ಬೆಲ್ ಹೊಡಿತಾರೆ ಮನೆಗೆ ಹೋಗೋಣ ಅಂತ. ಹಂಗೆ ಈ ಕಡೆ ಬ್ಯಾಗು ಬ್ಯಾಗೇಜ್ ರೆಡಿ ಆಗಿ ಇಟ್ಕೊಂಡಿದ್ದಾರೆ. ಅದಕ್ಕೆ ಪವರ್ ಟು ಪ್ಯಾಕ್ ಅಪ್ ಅಂತ. ಸ್ಕೂಲ್ ಬರ್ಬೇಕಂದ್ರೆ ಪ್ಯಾಕ್ ಅಪ್ ಇರ್ಬೇಕಲ್ಲ. ಎಷ್ಟೊತ್ತಿಗೆ ನಿಮ್ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ? ನೈನ್ ಓ ಕ್ಲಾಕ್ ರೆಡಿ ಆಗಿ ಇಲ್ಲಿ ಬರ್ಬೇಕಂದ್ರೆ ನೀವು ಏಟ್ ಓ ಕ್ಲಾಕ್ ಅಲ್ಲಿ ಮನೆಯಲ್ಲೇ ರೆಡಿ ಆಗಿ ಕಾಯ್ತಾ ಇರ್ಬೇಕು. ಪ್ಯಾಕಪ್ ಅಂತ ಅದಕ್ಕೆ ಹೇಳ್ತಾರೆ. ಲೇಟ್ ಆಯ್ತು ಅಂದ್ರೆ ಏನಾಗುತ್ತೆ? ವ್ಯಾನ್ ಮಿಸ್ ಆಗುತ್ತೆ, ನೀವು ಸ್ಕೂಲ್ ಬರೋದು ಮಿಸ್ ಆಗುತ್ತೆ. ಇದಕ್ಕೆ power to pack up. Exam ಹತ್ರ ಬರುತ್ತೆ, ಅವಾಗ ಏನಿರ್ಬೇಕು? Power to pack up. Next, power to tolerance. ಇವಾಗ ಯಾರನ್ನ ಏನನ್ನ ಅಂತಾರೆ, ನಿಮ್ಗೆ ಏನಿರ್ಬೇಕು? ತಾಳ್ಮೆ. ಏನಿರ್ಬೇಕು? ತಾಳ್ಮೆ. ಅದು ಬರುತ್ತೆ ಮೆಡಿಟೇಷನ್. ತಾಳ್ಮೆ ಬರುತ್ತೆ ಯಾವ್ದ್ರಿಂದ? Meditation. Power to pack up ಬರುತ್ತೆ meditation. Power to adjust. Next, power to adjust. Adjust ಅಂದ್ರೆ ಏನು?
ಎಲ್ಲ ಕಡೆಯಿಂದ ನೀರು ಬಂದು ಒಂದ್ ಕಡೆ ಸೇರ್ ಸೇರ್ಕೊಂತ ಇದೆ. ನೋಡ್ತಾ ಇದ್ದೀರಲ್ಲ, ಚಾರ್ಟ್ ನೋಡ್ತಾ ಇರಿ. ನಾನು ಹೇಳೋದು ಕೇಳಿಸ್ಕೊಂತ ಇರಿ, ಚಾರ್ಟ್ ನೋಡ್ತಾ ಇರಿ. ಅವಾಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಸಮುದ್ರಗಳಲ್ಲಿ ಸಮುದ್ರಗಳಲ್ಲಿ ಅನೇಕ ಪ್ರಕಾರದ ನದಿಗಳ ನೀರು ಬಂದು ಸೇರುತ್ತೆ. ಅಡ್ಜಸ್ಟ್ ಆಗ್ಬಿಡುತ್ತೋ ಇಲ್ವೋ? Power to adjust. Next, power to discriminate. Original ಅಸ್ಲಿ diamond ಯಾವುದು, ನಕಲಿ ಡೈಮಂಡ್ ಯಾವುದು ಅಂತ ಯಾರಿಗೆ ಗೊತ್ತಾಗುತ್ತೆ? ಡೈಮಂಡ್ ಮರ್ಚೆಂಟ್ ಗೊತ್ತಾಗುತ್ತೆ. ಗುರುತಿಸೋ ಶಕ್ತಿ ಅಂತ ಹೇಳ್ತಾರೆ. Power to discriminate. Next ತೂಕ, ತಕ್ಕಡಿ ಚಿತ್ರ ಇದೆ. ಪವರ್ ಟು ಜಡ್ಜ್ಮೆಂಟ್. ಜೀವನದಲ್ಲಿ ನಿರ್ಧಾರ ಬಹಳ ಮುಖ್ಯ. ಅರ್ಥ ಆಯ್ತಾ? ಯಾವ ಕ್ವಶನ್ ಏನ್ ಆನ್ಸರ್ ಬರಿಬೇಕು ಅಂತ ಡಿಸಿಷನ್ ನೀವು ಮಾಡ್ಬೇಕು. ಕ್ವಶನ್ಸ್ ಕೊಟ್ಟಿರ್ತಾರೆ, ಡಿಸಿಷನ್ ಪವರ್ ನಿಮ್ಮ ಹತ್ರ ಇರ್ಬೇಕು. ಅರ್ಥ ಆಯ್ತಾ? ನಿರ್ಣಯಿಸುವಂತ ಶಕ್ತಿ. ನೆಕ್ಸ್ಟ್ ಪವರ್ ಟು ಫೇಸ್, ಧೈರ್ಯ. ಬಾಡಿ ಎತ್ಕೊಂಡು ಹೋಗ್ತಾ ಇದ್ದಾರೆ, ಎಲ್ಲರೂ ಧೈರ್ಯವಾಗಿದ್ದಾರೆ. ಭಯ ಭಯ ಅನ್ನೋದೇ ಇರಬಾರ್ದು ಲೈಫಲ್ಲಿ. ಯಾರೋ ಸತ್ತೋದ್ರೆ ಅಳಬಾರ್ದು, ದುಃಖ ಪಡಬಾರ್ದು, ಶಾಂತಿ ಕೋರ್ಬೇಕು. Next power to unity. ಹಲವಾರು ಜನ ಕೈ ಬೆರಳಿಂದ ಏನ್ ಮಾಡ್ತಾ ಇದ್ದಾರೆ? ಬೆಟ್ಟ ಎತ್ತಾ ಇದ್ದಾರೆ. That is called unity. ಏನೋ ಒಂದು ಕೆಲಸ ಮಾಡ್ಬೇಕಾದ್ರೆ ಯೂನಿಟಿ ಇರಬೇಕು. Next power to withdraw. ಏನದು? ಟಾರ್ಟಾಯ್ಸ್ ತೋರಿಸ್ತಿದ್ದಾರೆ. ಟಾರ್ಟಾಯ್ಸ್ಗೆ ಎಷ್ಟು ಕಾಲು ಇರುತ್ತೆ? ನಾಲ್ಕು. ಒಂದು ತಲೆ ಇರುತ್ತೆ. ಏನಾದ್ರೂ ಅದಕ್ಕೆ ಅಪಾಯ ಬಂದ್ರೆ ಏನ್ ಮಾಡುತ್ತೆ ಅದು? ಒಳಗಡೆ ಕೇಳ್ಕೊಂಡು ಅದಕ್ಕೆ ಏನು ತೊಂದರೆ ಆಗಲ್ಲ. ಕಾಲು ಅದ್ರ ಮೇಲೆ ಆನೆ ಕಾಲಿಟ್ಟರು ಏನಾಗಲ್ಲ, ಕಲ್ಲು ಹಾಕಿದ್ರು ಏನಾಗಲ್ಲ. ಟಾರ್ಟಾಯ್ಸ್ ಸೇಫ್ ಆಗಿರುತ್ತೆ. ಅರ್ಥ ಆಯ್ತಾ? ಇದ್ರ ಅರ್ಥ ಏನು? ದೇವರು ನಮ್ಗೆ ಕಣ್ಣು ಕೊಟ್ಟ, ಕಿವಿ ಕೊಟ್ಟ, ಮೂಗ್ ಕೊಟ್ಟ, ಬಾಯಿ ಕೊಟ್ಟ, ನಾಲ್ಗೆ ಕೊಟ್ಟ, ಚರ್ಮ ಕೊಟ್ಟ. ಒಂದು ಕಣ್ಣಲ್ಲ ಎರಡು ಕಣ್ಣು ಕೊಟ್ಟ. ಒಂದ್ ವೇಳೆ ಬೈ ಚಾನ್ಸ್ ಇವ್ರೇನೋ ಕಣ್ ಕಣ್ಣು ಕಳ್ಕೊಂಡ್ರೆ ಇನ್ನೊಂದು ಕಣ್ಣಲ್ಲಿ ಜಗತ್ ನೋಡ್ಲಿ. ಎರಡು ಕಾಲು ಕೊಟ್ಟ, ಪ್ಲೀಸ್ ಇವ್ರಿಗೆ ಏನಾನ ಒಂದ್ ಕಾಲು ಹೋಗ್ಬಿಟ್ರೆ ಎರಡು ಕಾಲು ಇದ್ರೆ ಒಂದ್ರಲ್ಲಾದ್ರೂ ಇವರು ನಡ್ಕೊಂಡು ಹೋಗ್ಲಿ, ಇನ್ಯಾವ್ದನ್ನ ಸಪೋರ್ಟ್ ಅಲ್ಲಿ. ಎರಡು ಕೈ ಕೊಟ್ಟ, ದುಡಿದು ತಿನ್ಲಿಕ್ಕೆ ಎರಡು ಕೈ ಕೊಟ್ಟ, ಬಾಯಿ ಒಂದೇ ಕೊಟ್ಟ, ಉಸಿರಾಡ್ಲಿಕ್ಕೆ ಎರಡು ಮೂಗ್ ಕೊಟ್ಟ. ಒಂದು ಬ್ಲಾಕ್ ಆಗೋದ್ರು ಇನ್ನೊಂದು ಮೂಗಲ್ಲಿ ಉಸಿರಾಡ್ಲಿ ಅಂತ ಇನ್ನೂ ಒಂದು ದ್ವಾರ ಕೊಟ್ಟ ಬಾಯಿ ಉಸಿರಾಡ್ಲಿಕ್ಕೆ. ಹೌದಾ ಇಲ್ವಾ? ಕಿವಿ ಎರಡು ಕೊಟ್ಟ, ಒಂದ್ ಕಿವಿ ಕೇಳಲಿಲ್ಲ ಅಂದ್ರೆ ಇನ್ನೊಂದಾದ್ರೂ ಕೇಳಲಿ. ನೋಡಿ ಎಷ್ಟು ಅದ್ಭುತವಾದಂತ ನಮ್ಮ ಮಿಷಿನ್ ದೇಹ ಭಗವಂತ ರಚನೆ ಮಾಡಿಕೊಟ್ಟಿದ್ದಾರೆ. ಇದನ್ನ ನಾವು ಸರಿಯಾದ ರೀತಿಯಲ್ಲಿ ನಡೆಸ್ಕೊಬೇಕು. ಅದಕ್ಕೆ ಹೇಳ್ತಾರೆ ಪವರ್ ಟು ಪ್ಯಾಕ್. ಅರ್ಥ ಆಯ್ತಾ? ನೀವೆಲ್ಲ ಚಿಕ್ಕ ಮಕ್ಕಳು, ನೀವು ಇನ್ನೊಂದ್ ಸ್ವಲ್ಪ ದೊಡ್ಡವ್ರು ಆಗ್ತಾ ಆಗ್ತಾ ಯೂತ್ಸ್ ಆಗ್ತೀರಾ. ಯೂತ್ಸ್ ಆಗ್ತಾ ಆಗ್ತಾ ಈ ಕರ್ಮೇಂದ್ರಿಯಗಳು ತುಂಬಾ ಚಂಚಲ ಇರ್ತವೆ. ಇವ್ರ ಕಂಟ್ರೋಲ್ ನಲ್ಲಿ ಇಟ್ಕೋಬೇಕಾದ್ರೆ ಯಾವ ಪವರ್ ಬೇಕು? Power to back. ಅರ್ಥ ಆಯ್ತಾ? ಮೆಡಿಟೇಷನ್ ಮಾಡ್ತಾ ಇದ್ರೆ ಇವೆಲ್ಲ ನಿಮ್ ಕಂಟ್ರೋಲ್ ನಲ್ಲಿ, ನೀವು ಅದಕ್ಕೆ ಗುಲಾಮರಾಗಲ್ಲ. ಇದು ಬೆನಿಫಿಟ್ಸ್ ಆಫ್ ಮೆಡಿಟೇಷನ್. ಇಷ್ಟ ಆಯ್ತಾ? ಸೊ ನನ್ನ ಚಾಪ್ಟರ್ಸ್ ಎಲ್ಲ ಕ್ಲೋಸ್ ಆಯ್ತು. ಈಗ ನಾವೆಲ್ಲರೂ ಕೂಡ ಮೆಡಿಟೇಷನ್ ಮಾಡೋಣ, ಓಕೆನಾ? ಎಲ್ಲ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ.
Chetan, Chetan,
ನೋಡಿ, ಈ ರೀತಿ
Concentrate here.
ಈ ರೀತಿ ಇದು ಕಾನ್ಸಂಟ್ರೇಷನ್ ಚಿನ್ಮುದ್ರೆ ಅಂತ ಕರೀತಾರೆ. ನೀವು ತೊಡೆ ಮೇಲೆ ನಿಮ್ಮ ಎರಡು ಕೈಗಳನ್ನ ಇಟ್ಕೋಬೇಕು. ಯೋಗ ಮುದ್ರೆ ಚಿನ್ಮುದ್ರೆ ಅಂತ ಕರೀತಾರೆ.
Like this.
ಹಾ, ಎಸ್. ಮೊದಲಿಗೆ ಓಂಕಾರ. ಎಲ್ಲರೂ ಕೂಡ ಪೂರ್ತಿ ಉಸಿರನ್ನ ಒಳಗಡೆ ತೆಗೆದುಕೊಳ್ಳಿ.
Chetan, ಓಯ್.
ನಿಧಾನಕ್ಕೆ ನಿಧಾನಕ್ಕೆ ಉಸಿರನ್ನ ಹೊರಗಡೆಗೆ ಬಿಡ್ತಾ ಓಂಕಾರ ಧ್ವನಿಯನ್ನ ಮಾಡೋಣ. ಹೇಳಿ. ಈಗ first day lesson, first time lesson soul conscious ಅಭ್ಯಾಸ ಮಾಡಿ. ಗಮನಿಸಿ ನಿಮ್ಮ ಅಂತರಾತ್ಮವನ್ನು. ಎರಡು ಕಣ್ಣುಗಳ ಮಧ್ಯೆ ಬ್ರೈನ್ ಸೆಂಟರ್ ಪಾಯಿಂಟ್ ಅಲ್ಲಿ ಸೋಲ್ ಇದೆ. ಗಮನಿಸಿ ನಿಮ್ಮ ಆತ್ಮವನ್ನು, ಚೈತನ್ಯವನ್ನು ಗಮನಿಸಿ. ನಿಮ್ಮ ಮನಸ್ಸನ್ನು ಗಮನಿಸಿ. ಮನಸ್ಸನ್ನು ಕಾಮಾಗಿ ಶಾಂತ ಚಿತ್ತವಾಗಿ ಮಾಡ್ಕೊಳ್ಳಿ. ಮನಸ್ಸು ಕೂಲ್ ಆಗೋಯ್ತು, ಕಾಮ್ ಆಗೋಯ್ತು. ನಾನು ಶಾಂತ ಸ್ವರೂಪ ಆತ್ಮ ಅಂತ ಅಭ್ಯಾಸ ಮಾಡಿ. ಶಾಂತಿ ಎಲ್ಲೋ ಇಲ್ಲ, ನಿಮ್ಮಲ್ಲೇ ಇದೆ. ಶಾಂತಿ ನನ್ನ ಹುಟ್ಟುಗುಣ, ಒರಿಜಿನಲ್ ನೇಚರ್ ಅಂತ ಅನುಭವ ಮಾಡಿ. ಈಗ ಮನಸ್ಸನ್ನ ನಿಧಾನಕ್ಕೆ ನಿಧಾನಕ್ಕೆ ಮೇಲೆ ಮೇಲಕ್ಕೆ ತೆಗೆದುಕೊಂಡು ಹೋಗೋಣ. ಎತ್ತರ ಎತ್ತರಕ್ಕೆ ಮನಸ್ಸು ಹಾರ್ತಾ ಇದೆ. ಈ ಸ್ಥೂಲ ಭೌತಿಕ ಪ್ರಪಂಚವನ್ನ ಬಿಟ್ಟು ಮನಸ್ಸು ಬುದ್ಧಿ ಮೇಲೆ ಮೇಲಕ್ಕೆ ಹಾರ್ತಾ ಇದೆ. ಫ್ರೀಯಾಗಿ ಯಾವುದೇ ಬಂಧನ ಇಲ್ಲ, ನಿರ್ಬಂಧನವಾಗಿ ಆತ್ಮ ಮೇಲೆ ಮೇಲಕ್ಕೆ ಹಾರ್ತಾ ಇದೆ. ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳನ್ನು ದಾಟಿ ಸೂಕ್ಷ್ಮ ಲೋಕ ಏಂಜಲಿಕ್ ವರ್ಲ್ಡ್ಗೆ ಹೋಗ್ತಾ ಇದೆ ಸೋಲ್, ಮನಸ್ಸು, ಬುದ್ಧಿ. ಅದಕ್ಕಿಂತ ಇನ್ನೂ ಮೇಲೆ ಮೇಲೆ ಮೂಲ ಲೋಕಕ್ಕೆ ಈಗ ನಾವೆಲ್ಲ ಹೋಗ್ತಾ ಇದ್ದೇವೆ. ಕೆಂಪು ಮಿಶ್ರಿತ ಸುವರ್ಣ ವರ್ಣದಿಂದ ಕೂಡಿರ್ತಕ್ಕಂತಹ ಶಾಂತಿಯ ಲೋಕಕ್ಕೆ ನಾವೆಲ್ಲರೂ ಕೂಡ ಈಗ ಪ್ರಯಾಣ ಮಾಡ್ತಾ ಇದ್ದೇವೆ. ಪ್ರಶಾಂತತೆ ಅನುಭವ ಆಗ್ತಾ ಇದೆ. ದೇಹಾತೀತ ಸ್ಥಿತಿ ಬರ್ತಾ ಇದೆ. ಅಲ್ಲಿ ನಮಗೆ ದೇಹ ಇಲ್ಲ, ಫ್ರೀಯಾಗಿ ಬರ್ಡ್ಸ್ ಹೇಗೆ ಆಕಾಶದಲ್ಲಿ ಹಾರ್ತಾ ಇರ್ತವೆ, ಯಾವ ಗ್ರಾವಿಟಿ ಫೋರ್ಸ್ ಇಲ್ಲ, ಆ ಸ್ಟೇಜಲ್ಲಿ ನಾವಿದ್ದೀವಿ. ಅಲ್ಲಿ supreme soul, light house, mind house, almighty authority ಇದ್ದಾರೆ. ಅವ್ರ ಜೊತೆಗೆ ಕನೆಕ್ಟ್ ಆಗೋಣ. ಹೇಗೆ ಸೂರ್ಯನಿಂದ ಇಡೀ ಜಗತ್ತಿಗೆ ಶಾಖ ಬೆಳಕು ಬರ್ತಾ ಇದೆ, ಅದೇ ರೀತಿ ಆಲ್ಮೈಟಿಯಿಂದ ಎಲ್ಲ ಪವರ್ಸ್ ರೇಡಿಯೇಟ್ ಆಗ್ತಾ ಇದೆ, ಸ್ಪ್ರೆಡ್ ಆಗ್ತಾ ಇದೆ ಇಡೀ ಗ್ಲೋಬ್ಗೆ. ಆ ಎಲ್ಲ ಶಕ್ತಿಗಳನ್ನ ಆತ್ಮರೂಪಿ ಬ್ಯಾಟ್ರಿಯಲ್ಲಿ ರೀಚಾರ್ಜ್ ಮಾಡ್ಕೋಣ. ಸೋಲ್ ಫುಲ್ಲಿ ರೀಚಾರ್ಜ್ ಆಗ್ತಾ ಇದೆ, ಮೈಂಡ್ ಪವರ್ಫುಲ್ ಆಗ್ತಾ ಇದೆ, ಇಂಟೆಲೆಕ್ಟ್ ಕ್ಲೀನ್ ಅಂಡ್ ಕ್ಲಿಯರ್ ಆಗ್ತಾ ಇದೆ, ಸಂಸ್ಕಾರ ದಿವ್ಯ ಮತ್ತು ಶ್ರೇಷ್ಠ ಆಗ್ತಾ ಇದೆ. ಪರಮಾತ್ಮನ ಎಲ್ಲ ಶಕ್ತಿಗಳು ಆತ್ಮಗಳಾದ ನಮಗೆ ಸಿಗ್ತಾ ಇದೆ. ನಾನು ಆತ್ಮ ಪವರ್ಫುಲ್ ಅಂತ ಅನುಭವ ಮಾಡಿ, ನನ್ನಲ್ಲಿ ಫುಲ್ ಎನರ್ಜಿ ಬರ್ತಾ ಇದೆ ಅಂತ ಅನುಭವ ಮಾಡಿ. ನಿಮ್ಮ ಆತ್ಮ ಫುಲ್ಲಿ ಚಾರ್ಜ್ ಆಗ್ತಾ ಇದೆ ಅಂತ ಅನುಭವ ಮಾಡಿ. ಎಲ್ಲ ಎಂಟು ಶಕ್ತಿಗಳು ಯಾವುದು ತೋರಿಸಿ ಹೇಳಿದ್ವಿ, ಆ ಎಲ್ಲ ಶಕ್ತಿಗಳು ಆತ್ಮದಲ್ಲಿ ತುಂಬಿಕೊಳ್ತಾ ಇದೆ. ಪವರ್ಫುಲ್ ಆಗಿ ನನ್ನ ಆತ್ಮ ವಾಪಸ್ ಈ ಸಾಕಾರ ಲೋಕಕ್ಕೆ, ಈ ಸಾಕಾರ ಶರೀರಕ್ಕೆ ಬರ್ತಾ ಇದೆ.
ಈ ಶರೀರದಲ್ಲಿ ಮತ್ತೆ ನನ್ನ ಆತ್ಮ ಕೂತ್ಕೊಂಡಿದ್ದೇನೆ. ಪೀಸ್ಫುಲ್ ವೈಬ್ರೇಷನ್ಸ್ ಅನ್ನ, ಪವರ್ಫುಲ್ ವೈಬ್ರೇಷನ್ಸ್ ಅನ್ನ ಎಲ್ಲ ಸುತ್ತು ಸ್ಪ್ರೆಡ್ ಮಾಡಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಕಣ್ಣುಗಳನ್ನು ನಿಧಾನಕ್ಕೆ ತೆಗೀರಿ. ಎರಡು ಕೈನ ತಲೆ ಮೇಲೆ ಇಟ್ಕೊಳ್ಳಿ. I am a powerful soul ಹೇಳಿ. I am a pure soul. I am a peaceful soul. I am a knowledgeful soul. Thank you. ಈ ರೀತಿ ಡೈಲಿ ಮೆಡಿಟೇಷನ್ ಮಾಡಬೇಕು. ಈಗ ಬುಕ್ಲೆಟ್ಸ್ ನಿಮ್ಗೆಲ್ಲರಿಗೂ ಕೊಡ್ತಾರೆ. ಯಾರಾದ್ರೂ ಮೂರ್ ನಾಲ್ಕು ಜನ ಮಕ್ಕಳು ಬಂದು ಎಲ್ಲ ಕಡೆಯಲ್ಲಿ ಹಂಚ್ಬೇಕು. ದೊಡ್ಡ ದೊಡ್ಡ ಮಕ್ಕಳು ಬಂದು ಇಂಗ್ಲಿಷು ಮೇಡಮ್ ಅವ್ರಿಗೆ ಇಂಗ್ಲಿಷ್ ಬೇಕಾದ್ರೂ ಇದೆ. ಮೇಡಮ್ ಅವ್ರಿಗೆಲ್ಲ ಇಂಗ್ಲಿಷ್ ತಗೊಳ್ಳಿ, ಕನ್ನಡ ಮಕ್ಕಳಿಗೆ.